ನೀವೇನಾದರೂ 2025ರಲ್ಲಿ ಕೇದಾರ್ನಾಥ್ಗೆ ಹೋಗ್ತಾ ಇದ್ರೆ ನಿಮಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವು ಮೊಟ್ಟ ಮೊದಲಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ದಯವಿಟ್ಟು ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾವು ಕೇದಾರ್ನಾಥ್ ಸುತ್ತಮುತ್ತ ನೋಡಬಹುದಾದ ಪ್ರಮುಖ ಸ್ಥಳಗಳ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ದೀವಿ.
ಈ ಕೇದಾರನಾಥ್ ದೇವಾಲಯ ನಮ್ಮ ಭಾರತದ 12 ಜ್ಯೋತಿರ್ಲಿಂಗ ಕ್ಷೇತ್ರಗಳಲ್ಲಿ ಇದು ಸಹಿತ ಒಂದಾಗಿದೆ.
ಮತ್ತೆ
ಉತ್ತರಾಖಂಡ್ನ ಚಾರಧಾಮ್ ಕ್ಷೇತ್ರಗಳಲ್ಲಿ ದೇವಾಲಯ ಒಂದಾಗಿದೆ.
ಈ
ಈ ಕೇದಾರನಾಥ್ ದೇವಾಲಯ ಭಾರತದ ಉತ್ತರಾಖಂಡ್ ರಾಜ್ಯದ ಮಂದಾಕಿನಿ ನದಿಯ ಬಳಿ ಗರ್ವಾಲ್ ಹಿಮಾಲಯ ಶ್ರೇಣಿಯಲ್ಲಿ ಈ ಕೇದಾರನಾಥ್ ದೇವಾಲಯ ಇದೆ. ವರ್ಷದ 6 ತಿಂಗಳುಗಳ ಕಾಲ ಮಾತ್ರ ಈ ಕೇದಾರನಾಥ್ ದೇವಾಲಯ ಓಪನ್ ಆಗುತ್ತೆ.
ಈ ವರ್ಷ ಯಾವಾಗ ಓಪನ್ ಆಗುತ್ತೆ ಅನ್ನುವುದರ ಬಗ್ಗೆ ಸಪರೇಟ್ ಆಗಿ ಒಂದು ವಿಡಿಯೋನ ಮಾಡಿದ್ದೀನಿ, ಹೋಗಿ ದಯವಿಟ್ಟು ಅದನ್ನು ಒಂದ್ಸತಿ ನೋಡಿ.
ಇನ್ನ ಈ ಕೇದಾರನಾಥ್ ದೇವಾಲಯಕ್ಕೆ ಹೋದಾಗ ಸುತ್ತಮುತ್ತ ನೋಡಬಹುದಾದ ಸ್ಥಳಗಳ ಬಗ್ಗೆ ನೋಡೋದಾದ್ರೆ, ಮೊದಲನೇದಾಗಿ ಕಾಲಭೈರವ ಸ್ವಾಮಿ ದೇವಾಲಯ. ಈ ಕಾಲಭೈರವ ಈ ಇಡೀ ಕೇದಾರನಾಥ್ ದೇವಾಲಯವನ್ನ ಕಾಯ್ತಾರೆ ಅಂತ ಹೇಳಲಾಗ್ತದೆ.
ಈ ಪ್ಲೇಸ್ನ ಭೈರವ ಘಾಟಿ ಅಂತ ಕರೆಯಲಾಗ್ತದೆ. ಮತ್ತೆ ಕೇದಾರನಾಥ್ ಕ್ಷೇತ್ರ ಪಾಲಕ ಅಂತಲೂ ಕರೆಯಲಾಗ್ತದೆ ಈ ಕಾಲಭೈರವ ಸ್ವಾಮಿ. ನೀವು ಕೇದಾರನಾಥ್ ದೇವಾಲಯದಿಂದ 1 ಕಿಲೋಮೀಟರ್ ಟ್ರೆಕ್ಕಿಂಗ್ ಮಾಡ್ಕೊಂಡು ನಿಮಗೆ ಈ ಪ್ಲೇಸ್ ಸಿಗುತ್ತೆ. ಈ ಸ್ಥಳದಲ್ಲಿ ನಿಂತುಕೊಂಡು ನೀವು ಕೇದಾರನಾಥ್ ದೇವಾಲಯದ ವ್ಯೂ ನೋಡಬಹುದು. ಬಹಳ ಅಂದ್ರೆ ಬಹಳ ಚೆನ್ನಾಗಿರುತ್ತೆ. ಈ ಸ್ಥಳದ ಇನ್ನೊಂದು ವಿಶೇಷತೆ ಏನಂದ್ರೆ, 2013ರಲ್ಲಿ ಆದ ಪ್ರಳಯದ ಸಮಯದಲ್ಲಿ ಈ ಸ್ಥಳದಲ್ಲಿ ಯಾರು ಹೋಗಿ ನಿಂತ್ಕೊಂಡಿದ್ರು ಅವರು ಉಳ್ಕೊಂಡಿದ್ದಾರೆ ಅಂತ ಹೇಳಲಾಗ್ತದೆ. ಇನ್ನ ಎರಡನೇದಾಗಿ ವಾಸುಕಿ ತಾಲ್. ಇದು ಕೇದಾರನಾಥ್ ದೇವಾಲಯದಿಂದ ಸುಮಾರು 9 ಕಿಲೋಮೀಟರ್ ದೂರ ಇದೆ.
ನೀವು ಟ್ರೆಕ್ಕಿಂಗ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ, ಮತ್ತೆ ಗೈಡ್ ಕರ್ಕೊಂಡು ಹೋದ್ರು ಬಹಳ ಒಳ್ಳೆಯದು. ಈ ಟ್ರೆಕ್ಕಿಂಗ್ ಮಾತ್ರ ಬಹಳ ಅಂದ್ರೆ ಬಹಳ ಅದ್ಭುತ, ಅಮೋಘ ಇರುತ್ತೆ. ನೀವು ಜೀವನದಲ್ಲಿ ಮರೆಯಲ್ಲ ಇದನ್ನ.
ನೀವಿಲ್ಲಿ ಹಿಮಾಲಯ ವ್ಯೂ ಕೂಡ ನೋಡ್ಬೋದು. ಇನ್ನು ಮೂರನೇದಾಗಿ ರೇತಸ್ಕುಂಡ್. ನೀವು ಸೋಷಿಯಲ್ ಮೀಡಿಯಾದಲ್ಲಿ ಈ ರೇತಸ್ಕುಂಡ್ ಬಗ್ಗೆ ವಿಡಿಯೋ ನೋಡಿರ್ತೀರಿ. ಯಾವ ಥರ ಅಂದರೆ,
ಈ ಸ್ಥಳದಲ್ಲಿ ಹರ ಹರ ಮಹಾದೇವ ಅಥವಾ ಬಂ ಬಂ ಬೋಲೆ ಅಂತ ಹೇಳಿದಾಗ
ಗುಳ್ಳೆಗಳು ಹೇಳ್ತವೆ ನೀರಿಂದ. ಅದೇ ಸ್ಥಳ ಈ ರೇತಸ್ಕುಂಡ್. ಕೇದಾರನಾಥ್ ದೇವಾಲಯದಿಂದ ಸುಮಾರು 200-300 ಮೀಟರ್ ಒಳಗಡೆ ನಿಮಗೆ ಈ ಸ್ಥಳ ಸಿಗುತ್ತೆ. ಇದು ಸಹಿತ ಬಹಳ ಚೆನ್ನಾಗಿದೆ. ಇನ್ನು ನಾಲ್ಕನೇದಾಗಿ ಭೀಮಶಿಲಾ. ಇದು ಕೇದಾರನಾಥ್ ದೇವಾಲಯದ ಹಿಂಭಾಗದಲ್ಲಿ 2013ರಲ್ಲಿ ಆದಂತಹ ದೊಡ್ಡ ಪ್ರಳಯದ ಸಮಯದಲ್ಲಿ ಇದೇ
ಭೀಮಶಿಲಾ ಕಲ್ಲು ಈ ಕೇದಾರನಾಥ್ ದೇವಾಲಯ ಸಂರಕ್ಷಣೆ ಮಾಡ್ತು, ಕಾಪಾಡ್ತು ಅಂತ ಹೇಳಲಾಗ್ತದೆ.
ಇನ್ನ ಕೊನೆಯದಾಗಿ ಆದಿಶಂಕರಾಚಾರ್ಯರ ಸಮಾಧಿ ಸ್ಥಳ. ನೀವು ಭೀಮಶಿಲಾ ನೋಡಿಕೊಂಡು ಹಂಗೆ ಮುಂದೆ ಬಂದ್ರೆ ನಿಮಗೆ ಈ ಸ್ಥಳ ಸಿಗುತ್ತೆ. ಈ ಕೇದಾರನಾಥ್ ದೇವಾಲಯವನ್ನ ಆದಿಶಂಕರಾಚಾರ್ಯರೇ ಜೀರ್ಣೋದ್ಧಾರ ಮಾಡಿದ್ದಾರೆ ಅಂತ ಹೇಳಲಾಗ್ತದೆ. ಇಷ್ಟು ಸ್ಥಳಗಳನ್ನ ನೀವು ಕೇದಾರನಾಥ್ ದೇವಾಲಯ ಸುತ್ತಮುತ್ತ ನೋಡಬಹುದು. ಇನ್ನ ಹಲವಾರು ಸ್ಥಳಗಳಿದಾವೆ. ಅವುಗಳ ಬಗ್ಗೆ ಮಾಹಿತಿ ಬೇಕಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ. ಅದೇ ರೀತಿ ಇದೇ ತರದ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ವಿಡಿಯೋಗೆ ಲೈಕ್ ಮಾಡಿ.